ಒಂದು ಗುಡಿ ಕಟ್ ಹಾಂ ಹಾಂ
ಆದರೆ ಇದು ಜಾಗವನ್ನು ಭಗವಂತ ಮೂವತ್ತೈದು ವರ್ಷದ ಹಿಂದೆಯೇ ಬಾಬಾವರು ನಿರ್ಧಾರ ಮಾಡ್ಕೊಂಡಿದ್ರು ಅಂತ ಹೇಳಿ ಆನಂತರ ನಮಗೆ ಗೊತ್ತಾಗಿದ್ದು. ಅಮೇರಿಕಾದಿಂದಲೇ ನಮಗೆಲ್ಲರೂ ಕೂಡ ಅವರು ಪಾಪ ಚೆನ್ನಾಗಿ ನಮ್ಗೆ ಎಲ್ಲ ರೀತಿಯಲ್ಲೂ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರ ಒಂದು ಸಹಕಾರದಿಂದ ಈ ಮಂದಿರ ಸಿಕ್ ಜಾಗ ನಿವೇಶನ ಸಿಕ್ಕಿದೆ.
ಬೇಕಾದರೆ ನಿಮ್ಮ ಫೋನ್ ನಂಬರ್ ಏನಾದರೂ ಇದ್ದರೆ, ಎಲ್ಲಾದರೂ ಏನಾದರೂ ಫೋನ್ಪೇ, ಗೂಗಲ್ ಪೇ ಮಾಡೋರಾದ್ರೆ.
ಅಲ್ಲ, ಈ ದೇಣಿಗೆ ವಿಚಾರವಾಗಿ ಬಂದಾಗ ಇದು ನಾವು ಎಲ್ಲಿಯೂ ಕೂಡ ಯಾರನ್ನು ನಾವು ಇದುವರೆಗೂ ಕೂಡ ಕೇಳಿ ಹೋಗಿ ಕೇಳಿದ್ದಿಲ್ಲ, ಯಾರನ್ನೂ ಇದುವರೆಗೂ ಕೂಡ ನಾವು ಕೇಳಿದ್ದಿಲ್ಲ.
ಹಾಂ, ಕೇಳೋದಿಲ್ಲ. ಹಾಂ ಹಾಂ
ಮ ಭಗವಂತ ಅವರೇ ಅನುಗ್ರಹದಿಂದ, ಅವರ ಅನುಗ್ರಹದಿಂದ ಇದು ನಡೀತಾ ಇರೋದ್ರಿಂದ ಇದನ್ನು ನಾವು ನಾವು ವಿನಯ್ ಗುರೂಜಿಯವರನ್ನು ಕರೆಯಕ್ಕೆ ಹೋದಾಗ ಒಂದು ಒಳ್ಳೆ ಮಾತನ್ನು ಹೇಳಿದ್ರು.
ಹಾಂ
ನಾವು ಅದನ್ನು ನಿಜವಾಗಿಯೂ ಕೂಡ ಅದನ್ನು ನಮಗೂ ಗೊತ್ತಿಲ್ಲ ಅದೇನು ಅಂತಾಳೆ.
ಹಾಂ ಹ್ಞೂ ಹಾಂ
ಅವರು ಹೇಳಿದ್ದು ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮಂದಿರ ಅದು ಬಾಬಾವರ ಮಂದಿರ ಇದೆಯಲ್ಲ, ಹಾಸನದ ಈ ಬಾಬಾ ಮಂದಿರ, ಇದು ಯಾವುದೇ ಒಬ್ಬ ಹಣವಂತ ನಿರ್ಮಾಣ ಮಾಡಿದ ಮಂದಿರ ಇಲ್ಲ.
ಹಾಂ ಹಾಂ
ಅವಧೂತರು ಆದಂಥ ವಿನಯ್ ಗುರೂಜಿಯವರು ನಾಡಿದ್ದು ಒಂಬತ್ತನೇ ತಾರೀಕು ಬಾಬಾ ಮಂದಿರದಲ್ಲಿ ಈಗ ಹತ್ತನೇ ವರ್ಷ ಬಾಬಾರವರ ಪ್ರಧಾನ ಮಂದಿರ ನಿರ್ಮಾಣ ಆಗಿ ಎರಡು ಸಾವಿರದ ಹದಿನೈದರಲ್ಲಿ ಆಗಿದ್ದು, ಈ ಸಲ ಇಪ್ಪತ್ತೈದು ಹತ್ತನೇ ವರ್ಷದ ದಶಮಾನೋತ್ಸವ ಕಾರ್ಯಕ್ರಮ, ಬಾಬಾರವರ ಮಹಾಸಮಾಧಿ ದಿನ ಆರಾಧನಾ ಮಹೋತ್ಸವ, ಹಾಗೆ ಬಾಬಾರವರ ಗುರುಪೂರ್ಣಿಮೆ ಮಹೋತ್ಸವ, ಮತ್ತು ರಾಮನವಮಿ, ಹಾಗೆ ದತ್ತ ಜಯಂತಿಗಳು ಕೂಡ ಅನ್ನದಾನ ಪೂಜಾ ಸೇವೆ ಕಾರ್ಯಗಳು ಎಲ್ಲವೂ ಕೂಡ ಸುಲಲಿತವಾಗಿ ಯಾವುದೇ ವಿಘ್ನಗಳಿಲ್ಲದ ಹಾಗೆ, ಯಾವುದೇ ತೊಂದರೆಗಳಿಲ್ಲದ ಹಾಗೆ ಇದೆಲ್ಲವೂ ಕೂಡ ಸದ್ಗುರು ಸಾಯಿಬಾಬಾ ಅವರವರೇ ನಡೆಸ್ಕೊಳ್ತಾ ಇದ್ದಾರೆ ಅಂತ ಹೇಳಬೇಕು ನಾವು.
ಹಾಂ ವಿನಯ್ ಜುರಿ ಹಾಂ ವಿನಯ್ ಗುರುಜಿ. ಹಾಂ ಶ್ರೀ ಗುರುಪೂರ್ಣಿಮಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು, ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ. ಎರಡು ಸಾವಿರದ ಇಪ್ಪತ್ತೈದರ ಶ್ರೀ ಗುರುಪೂರ್ಣಿಮಾ ಕಾರ್ಯಕ್ರಮವನ್ನು ನಮ್ಮ ಹಾಸನದಲ್ಲಿ ಇರುವ ಸಾಯಿಬಾಬಾ ಮಂದಿರದಲ್ಲಿ ಅದ್ಧೂರಿಯಾಗಿ ನೆರವೇರಿಸುತ್ತಿದ್ದಾರೆ. ಹತ್ತನೇ ವರ್ಷದ ಗುರುಪೂರ್ಣಿಮಾ ಮಹೋತ್ಸವ ಕಾರ್ಯಕ್ರಮ ಹಾಸನ. ವೀಕ್ಷಕರೇ, ಇಲ್ಲಿ ನೀವು ನೋಡಿ ಯಾವ್ಯಾವ ದಿನ ಏನೇನು ಕಾರ್ಯಕ್ರಮ ಇದೆ, ಯಾರ್ಯಾರು ಬರ್ತಾ ಇದ್ದಾರೆ ಅಂತ ನೀಟಾಗಿ ಇಲ್ಲಿ ವ್ಯವಸ್ಥಿತವಾಗಿ ನಿಮಗೆ ತಿಳಿಸಲು ಇಷ್ಟಪಡ್ತಿದ್ದಾರೆ ಮಂದಿರದ ಆಯೋಜಕರು. ಇಲ್ಲಿ ನನ್ನ ಗಮನ ಸೆಳೆದಿದ್ದು ನನಗೆ ಗೊತ್ತಿರುವಂಥ ಒಬ್ಬರು ಅಂದರೆ ಅವರು ಅವಧೂತ ಶ್ರೀ ಶ್ರೀ ವಿನಯ್ ಗುರುಜಿ ಅವರು. ಇವರು ನಾನು ತುಂಬ ವರ್ಷಗಳಿಂದ ನಾನು ಇವ್ರನ್ನ ಗಮನಿಸ್ತಾ ಇದ್ದೆ. ಒಂಬತ್ತು ಏಳು ಇಪ್ಪತ್ತ ಐದರ ಬುಧವಾರದಂದು ಸಂಜೆ ಆರು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ವಿನಯ್ ಗುರೂಜಿ ಅವರ ಪ್ರವಚನ ಕಾರ್ಯಕ್ರಮ, ಆಶೀರ್ವಚನ ಕಾರ್ಯಕ್ರಮ ಅಂತ ಹೇಳ್ಬೋದು. ಎಲ್ಲ ಕಾರ್ಯಕ್ರಮಗಳನ್ನು ಯಾವ್ಯಾವ ದಿನ ಏನೇನಿರುತ್ತೆ ಅಂತ ಎಲ್ಲ ನೀಟಾಗಿ ಇಲ್ಲಿ ಬರೆದಿಟ್ಟಿದ್ದಾರೆ. ಯಾರ್ಯಾರು ಆಸಕ್ತಿ ಹೊಂದಿದ್ದೀರೋ ಅವರೆಲ್ಲ ಬನ್ನಿ. ವೀಕ್ಷಕರೇ ನಮಸ್ಕಾರ, ನಾನು ಸುರೇಶ್ ಶೆಟ್ಟಿ, ನೀವು ನೋಡ್ತಾ ಇರೋದು the great Kolar. ಇವತ್ತು ನಾನು ಹಾಸನಕ್ಕೆ ಬಂದಿದ್ದೆ. ಹಾಸನದಲ್ಲಿ ಶಿರಡಿ ಸಾಯಿಬಾಬಾ ಮಂದಿರ ಅಂತ ಇತ್ತು. ನನಗೆ ಯಾರೋ ಹೇಳಿದ್ರು ಇಲ್ಲಿ ಶಿರಡಿ ಸಾಯಿಬಾಬಾ ಮಂದಿರ ಇದೆ, ಇವತ್ತು ಪೂಜೆ ನಡೀತಾ ಇದೆ. ಹಾಗೂ ಈ ಸರಿ ಎರಡು ಸಾವಿರದ ಇಪ್ಪತ್ತೈದರ ಗುರುಪೂರ್ಣಿಮಾ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆದ್ದರಿಂದ ನಾನು ಬಂದಿದ್ದೀನಿ, ಈ ದೇವಾಲಯಕ್ಕೆ ಭೇಟಿ ಕೊಟ್ಟಿದ್ದೀನಿ. ನಿಮಗೂ ಸಹ ಇಲ್ಲಿನ ಚಿತ್ರೀಕರಣವನ್ನು ತೋರ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ವೀಕ್ಷಕರೇ, ತುಂಬ ಅದ್ಧೂರಿಯಾಗಿ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಏನು ಅಲ್ಲಿ ಆಯೋಜಕರಿದ್ದಾರೆ, ತುಂಬ ಚೆನ್ನಾಗಿ ನೀಟಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಮಧ್ಯಾಹ್ನದ ಪೂಜೆ ತುಂಬ ಚೆನ್ನಾಗಿತ್ತು. ನನ್ನ ಮನ ಮುಟ್ಟುವಂತೆ ಈ ಪೂಜೆ ಕಾರ್ಯಕ್ರಮಗಳಾಯಿತು, ವ್ಯವಸ್ಥಿತವಾಗಿ ಆಯಿತು. ನಾನು ಮೊದಲೇ ಹೇಳ್ಬಿಡ್ತೀನಿ ವೀಕ್ಷಕರೇ, ಯಾರ್ಯಾರು ನೋಡ್ತಾ ಇದ್ದೀರಾ, ಸಾಯಿಬಾಬಾ ಭಕ್ತರು ಏನಿದ್ದೀರೋ ನಿಮ್ಮೆಲ್ಲರ ಗಮನಕ್ಕೆ ವಿಶೇಷವಾಗಿ ಒಂದು ನಾನು ಮಾತು ಹೇಳ್ತಾ ಇದ್ದೀನಿ. ಏನಂದರೆ, ಸಂಯಮವಾಗಿ ಸಂಯಮ ನೀವೆಲ್ಲರೂ ತುಂಬ ಸಂಯಮದಿಂದ ಈ ಕಾರ್ಯಕ್ರಮವನ್ನು ನೋಡಬೇಕು. ಮೊದಲು ಬೇರೆಯವರ ದರ್ಶನ ಆಗಲಿ, ನಂತರ ನನ್ನ ದರ್ಶನ ಆಗಲಿ ಅಂತೇಳಿ ಒಂದು ಮನೋಭಾವದಿಂದ ಸಾಯಿಬಾಬಾ ದೇವಾಲಯಕ್ಕೆ ಒಳಕ್ಕೋಗಿ. ಯಾಕೆಂದರೆ ನಾವು ರಾಮನ ಕತೆ ಕೇಳುವಾಗ ಆ ರಾಮನ ಕತೆ ಕೇಳೋಕ್ಕೆ ಆಂಜನೇಯ ಬರ್ತಾನೆ. ಆ ಆಂಜನೇಯನು ಎಲ್ಲರಿಗಿಂತ ಮೊದಲು ಬಂದು ಆ ದೇವಾಲಯದಲ್ಲಿ ಕೂತ್ಕೊತಾನೆ. ಕತೆಯೆಲ್ಲ ಮುಗಿದ ಮೇಲೆ ನಂತರ ಆ ಆಂಜನೇಯನು ಆ ಅಲ್ಲಿಂದ ಹೋಗ್ತಾನೆ ಅಂತೇಳಿ ಅಷ್ಟೊಂದು ಸಂಯಮ, ಅಷ್ಟೊಂದು ಧೈರ್ಯ ಅವೆಲ್ಲ ನೀವು ತೋರಿಸ್ಬೇಕು. ಯಾವುದೇ ರೀತಿಯಾಗಿ ಗೊಂದಲ ಮಾಡ್ಕೊಬೇಡಿ, ನೂಕು ನೂಕಲು ಮಾಡಬೇಡಿ. ಆರಾಮಾಗಿ ದೇವಾಲಯಕ್ಕೆ ಬನ್ನಿ, ದೇವರ ದರ್ಶನ ಪಡೆಯಿರಿ, ಬೇರೆಯವರಿಗೆ ಸಹಾಯ ಆಗೋ ರೀತಿ ನೀವು ನಡೆದುಕೊಳ್ಳಿ. ಯಾಕೆಂದರೆ ಸಾಯಿಬಾಬಾ ಅವರು ಜನಕಲ್ಯಾಣಕ್ಕಾಗಿ ಬದುಕಿದಂಥವರು. ಅವರನ್ನು ನೀವು ಒಲಿಸ್ಕೊಬೇಕು ಅಂದರೆ ತುಂಬ ಸಂಯಮ, ತಾಳ್ಮೆ ಎಲ್ಲ ಇರಲೇಬೇಕು. ಈ ದೇವಾಲಯದ ಸೆಕ್ರೆಟ್ರಿ ಏನಿದ್ದಾರೆ ಪ್ರಸಾದ್ ಜಿ ಅವರು, ಅವರು ಇದ್ದಾರೆ, ಅವ್ರ ಹತ್ರನೂ ಮಾತಾಡೋಣ. ಈ ದೇವಾಲಯದ ವಿಶೇಷಗಳು, ದೇವಾಲಯ ಹೆಂಗೆ ನಿರ್ಮಾಣ ಆಯಿತು, ಇವತ್ತು ಏನೇನು ಕಾರ್ಯಕ್ರಮಗಳಿದ್ದಾವೆ, ಎರಡು ಸಾವಿರದ ಇಪ್ಪತ್ತೈದರ ಗುರುಪೂರ್ಣಿಮಾ ಕಾರ್ಯಕ್ರಮ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ ಅಂತ ನಂಗೆ ಯಾರೋ ಹೇಳಿದ್ರು. ಆದ್ದರಿಂದ ಈ ದೇವಾಲಯಕ್ಕೆ ಭೇಟಿ ಕೊಟ್ಟು ಏನೆಲ್ಲ ಆಯೋಜನೆ ಮಾಡ್ಕೊಂಡಿದ್ದಾರೆ ಅಂತೇಳಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ನಾನು ನಿಮಗೆ ಮೊದಲೇ ಹೇಳ್ಬಿಡ್ತೀನಿ, ಇಲ್ಲಿ ನಾನು ಕೋಲಾರದ ಮನುಷ್ಯ. ಹಾಸನಕ್ಕೆ ಬಂದು ಹಾಸನದಲ್ಲಿ ಶಿರಡಿ ಸಾಯಿಬಾಬಾ ಮಂದಿರವಿದೆ, ಅಲ್ಲಿ ಹೋಗಿ ನಾನು ಚಿತ್ರೀಕರಣ ಮಾಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆ ಸಾಯಿಬಾಬಾ ಪ್ರೇ ಪ್ರೇರಣೆನೇ ಏನೋ ನಾನು ಇವತ್ತಿಲ್ಲಿ ಬಂದಿದ್ದೀನಿ ಮತ್ತು ನಿಮ್ಮ ಮುಂದೆ ಈ ವಿಡಿಯೋವನ್ನು ತಗೊಂಬಂದಿದ್ದೀನಿ. ಈ ದೇವಾಲಯದ ಸೆಕ್ರೆಟ್ರಿ ಶ್ರೀ ಪ್ರಸಾದ್ ಜಿ ಅವರಿದ್ದಾರೆ, ಅವ್ರ ಹತ್ರ ಮಾತಾಡೋಣ, ಎಲ್ಲ ವಿಷಯಗಳನ್ನ ತಿಳಿದುಕೊಳ್ಳೋಣ. ತುಂಬ ಆರಾಮಾಗಿ ಎಲ್ಲವನ್ನು ಮಾತಾಡ್ಕೊಳ್ತಾ ಎಲ್ಲವನ್ನು ನಿಮ್ಮ ಮುಂದೆ ತರೋಂಥ ಒಂದು ಪ್ರಯತ್ನ ಪಡ್ತಾ ಇದ್ದೀನಿ. ಆ ಪ್ರಸಾದ್ ಜಿ ಅವರು ಈಗ ಅವರ ಮಾತನ್ನು ಮುಂದುವರಿಸ್ತಾರೆ, ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ, ಎಲ್ಲರಿಗೂ ಎಲ್ಲ ಮಾಹಿತಿಯನ್ನು ತಲುಪಿಸಿ. ಪ್ರತಿದಿನ ಪ್ರಸಾದ ಇರುತ್ತೆ, ಆಮೇಲೆ ಗುರುವಾರ ದಿನ ವಿಶೇಷ ಪೂಜೆ, ಅವತ್ತು ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಇವಾಗ ಗುರು ಪೂರ್ಣಿಮಾ ಬರ್ತಾ ಇದೆ, ಆದ್ದರಿಂದ ಈ ಗುರು ಪೂರ್ಣಿಮಕ್ಕೆ ಮತ್ತಷ್ಟು ಭಕ್ತಾದಿಗಳಿಂದ ಸ್ವಾಮೀಜಿಗಳು ಹೇಳ್ತಾರೆ ಏನೇನು ಅವರು ಇದಿದೆ ಅವ್ರು ಹೇಳ್ತಾರೆ, ಅವ್ರ ಹತ್ರ ಮಾತಾಡೋಣ. ಪ್ರಸಾದ್ ಸ್ವಾಮೀಜಿ ನಮಸ್ಕಾರ.
ನಮಸ್ತೆ.
ಎಲ್ಲರಿಗೂ ಊಟದ ವ್ಯವಸ್ಥೆ ಇರುತ್ತೆ ಗುರುವಾರ ಅಂತ ಹೇಳಿದ್ರು, ಆಮೇಲೆ ಪ್ರತಿದಿನ ಪ್ರಸಾದ ಇರುತ್ತೆ ಅಂತ ಹೇಳಿದ್ರು.
ಹೌದೌದು,
ಹೆಂಗೆ ನಡ್ಸ್ಕೊತ ಇದೆಲ್ಲ, ಯಾರು ವ್ಯವಸ್ಥೆ ಮಾಡ್ತಾ ಇದ್ದಾರೆ ಇದೆಲ್ಲ?
ಇದೆಲ್ಲವೂ ಕೂಡ ಸದ್ಗುರು ಸಾಯಿಬಾಬಾ ಅವರವರೇ ನಡೆಸ್ಕೊಳ್ತಾ ಇದ್ದಾರೆ ಅಂತ ಹೇಳಬೇಕು ನಾವು.
ಹಾಂ ಸರಿ.
ಯಾಕೆಂದರೆ ಈ ಬಾಬಾ ಮಂದಿರದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮವೂ ಕೂಡ ನಾವು ನೇತೃತ್ವ ಬಾಬಾ ನೀವೇ ನಡೆಸ್ಕೊತಾ ಇದ್ದೀರಿ ಅನ್ನೋ ಮನೋಭಾವನೆಯಿಂದಲೇ, ಆ ಮನಸ್ಥಿತಿಯಲ್ಲೇ ನಾವು ಮಾಡೋದ್ರಿಂದ ಮಾಡುವಂಥ ಎಲ್ಲ ಕಾರ್ಯಕ್ರಮಗಳು ಕೂಡ, ಅನ್ನದಾನ, ಪೂಜಾ, ಸೇವೆ ಕಾರ್ಯಗಳು ಎಲ್ಲವೂ ಕೂಡ ಸುಲಲಿತವಾಗಿ ಯಾವುದೇ ವಿಘ್ನಗಳಿಲ್ಲದ ಹಾಗೆ, ಯಾವುದೇ ತೊಂದರೆಗಳಿಲ್ಲದ ಹಾಗೆ ನಡೀತಾ ಇದೆ. ಆದ್ದರಿಂದ ನಾವು ನಾವು ಅನ್ನೋವಂಥದ್ದು, ನಾನು ಮಾಡ್ತಾಯಿದ್ದೀನಿ ನಾನು ಅನ್ನೋವಂಥ ಯಾವೂ ಕೂಡ ನಮ್ಮ ಯಾರಲ್ಲಿಯೂ ಕೂಡ ಇಲ್ಲ. ಇದು ಬಾಬಾ ಅವರೇ ನೇರವಾಗಿ ನಡೆಸ್ಕೊತಾ ಇದ್ದಾರೆ ಅಂತೇಳಿ ಅಂದ್ಕೊಳ್ತೀನಿ. ಹಾಗೆ ಇದು ನೆಪ ಮಾತ್ರಕ್ಕೆ ಅಥವಾ ಅದು ಒಂದು ಕಾರ್ಯರೂಪಕ್ಕೆ ಇರೋಕ್ಕೆ ಅನ್ನೋದಕ್ಕೋಸ್ಕರ ಅಂಥೇಳಿ ಶಿರಡಿ ಸಾಯಿ ಚಾರಿಟಬಲ್ ಟ್ರಸ್ಟ್ ಅಂಥೇಳಿ ಒಂದು ಟ್ರಸ್ಟ್ ನೇತೃತ್ವದಲ್ಲಿ ಶಿರಡಿ ಸಾಯಿ ಮಂದಿರ ಈಗ ಲೋಕಕ್ಕೆ ಕೆಲಸ ಮಾಡ್ತಾಯಿದೆ. ಆ ಕೆಲಸ ಮಾಡುವಂಥ ಈ ನಿಟ್ಟಿನಲ್ಲಿ ನಾನು ಒಬ್ಬ ಸಾಧಾರಣ ಸೇವಕನಾಗಿ ಕಾರ್ಯದರ್ಶಿಯ ಸ್ಥಾನದಲ್ಲಿ ಈ ಮಂದಿರದ ಕೆಲಸ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಪ್ರತಿ ಗುರುವಾರವೂ ಕೂಡ ಬಾಬಾ ಮಂದಿರದಲ್ಲಿ ಬೆಳಗ್ಗಿನಿಂದ ರಾತ್ರಿವರೆಗೆ ವಿಶೇಷವಾದಂತಹ ಪೂಜೆ ಹಾಗೆ ಪ್ರಸಾದ ವ್ಯವಸ್ಥೆ ಇರುತ್ತೆ. ಬೆಳಗ್ಗೆ ಆರು ಗಂಟೆ ಆರು ಕಾಲಿಗೆ ಕಾಕಡಾರತಿ ಆಗುತ್ತೆ. ಆನಂತರ ಅಭಿಷೇಕ, ಮಹಾಮಂಗಳಾರತಿ, ನಂತರ ಪ್ರಸಾದ ವಿನಿಯೋಗ ಇರುತ್ತೆ. ಹನ್ನೆರಡು ಗಂಟೆವರೆಗೂ ನಿರಂತರವಾಗಿರುತ್ತೆ. ಹನ್ನೆರಡು ಗಂಟೆಗೆ ಮಧ್ಯಾಹ್ನದ ಆರತಿ ಆದ ನಂತರ ಬರುವ ಎಲ್ಲ ಭಕ್ತಾದಿಗಳಿಗೆ ಮಹಾಪ್ರಸಾದ ಅಂದರೆ ಊಟದ ವ್ಯವಸ್ಥೆ ಇರುತ್ತೆ. ಎಲ್ಲರೂ ಕೂಡ ತಟ್ಟೆಗಳಲ್ಲಿ ಊಟವನ್ನು ಮಾಡುವಂಥದ್ದಿದೆ. ಅದು ಊಟ ಮಾಡಿದ ನಂತರ ಅವರೇಗಳೇ ತಟ್ಟೆಗಳನ್ನು ತೊಳೆದು ಇಟ್ಬಿಟ್ಟು ಹೋಗ್ತಾರೆ. ಆ ಥರ ವ್ಯವಸ್ಥೆಯನ್ನು ದೇವಸ್ಥಾನದ ಆಡಳಿತ ಮಂಡಳಿ ನಡೆಸ್ತಾ ಇದೆ. ಮಧ್ಯಾಹ್ನದ ಊಟ ಇರುತ್ತೆ. ನಂತರ ಮಧ್ಯಾಹ್ನ ಒಂದೂವರೆ ಗಂಟೆ ತನಕ ಒಂದು ಊಟದ ವ್ಯವಸ್ಥೆ ಇರುತ್ತೆ. ಅದರಿಂದ ಒಂದು ಅರ್ಧ ಗಂಟೆ ಹಿಂದೆ ಮುಂದೆ ಹಾಗೆ ಆಗುತ್ತೆ. ಬರುವಂಥ ಜನ ಭಕ್ತಾದಿಗಳ ಆಧಾರದ ಮೇಲೆ ಒಂದಿಷ್ಟು ಸಣ್ಣ ಪುಟ್ಟ ವ್ಯತ್ಯಾಸಗಳು ಆಗುತ್ತೆ. ಮತ್ತು ಐದು ಗಂಟೆಗೆ ಮಂದಿರ ಓಪನ್ ಆಗುತ್ತೆ. ಐದು ಗಂಟೆಗೆ ಮಂದಿರ ಓಪನ್ ಆದರೆ ರಾತ್ರಿ ಒಂಬತ್ತುವರೆ ತನಕ ಮಂದಿರ ತೆರೆದಿರುತ್ತೆ. ಬರುವ ಎಲ್ಲ ಭಕ್ತಾದಿಗಳಿಗೂ ಕೂಡ ಅವಕಾಶ ಇದೆ. ಆರು ಗಂಟೆ ಧೂಪಾರತಿ ನಂತರ ಪ್ರಸಾದ ವಿನಿಯೋಗ ಇರುತ್ತೆ. ಪ್ರಸಾದ ಆದಮೇಲೆ ನಮ್ಮ ಆ ಮಂದಿರದ ಭಜನಾ ಮಂಡಳಿ ಇದೆ, ಶಿರಡಿ ಸಾಯಿ ಭಜನಾ ಮಂಡಳಿ ಅಂಥೇಳಿ. ಆ ಭಜನಾ ಮಂಡಳಿಯವರು ಪ್ರತಿ ಗುರುವಾರವೂ ಕೂಡ ಭಜನಾ ಕಾರ್ಯಕ್ರಮವನ್ನು ಮಾಡ್ತಾರೆ. ಎಂಟು ಹದಿನೈದರ ತನಕ ಭಜನೆ ಇರುತ್ತೆ. ಎಂಟು ಹದಿನೈದಕ್ಕೆ ಮಂದಿರದ ಆವರಣದಲ್ಲಿ, ಮಂದಿರದ ಸುತ್ತಲೂ ಮಂದಿರದ ಆವರಣದಲ್ಲಿ ಬಾಬರವರ ಪಲ್ಲಕ್ಕಿ ಉತ್ಸವವನ್ನು ಮಾಡಲಾಗುತ್ತೆ. ಮೂರು ರೌಂಡು ಪಲ್ಲಕ್ಕಿ ಉತ್ಸವ ಆಗುತ್ತೆ ಪ್ರತಿ ಗುರುವಾರವೂ ಕೂಡ. ಪಲ್ಲಕ್ಕಿ ಉತ್ಸವ ನಂತರ ಮತ್ ರಾತ್ರಿ ಶೇಜಾರತಿ ಆಗುತ್ತೆ. ಎಂಟು ನಲವತ್ತೈದಕ್ಕೆ ಶೇಜಾರತಿ ಆಗುತ್ತೆ. ಅನಂತರ ಪ್ರಸಾದ ವಿನಿಯೋಗ ಒಂಬತ್ತುವರೆ, ಒಂಬತ್ತು ಒಂಬತ್ತುವರೆ, ಒಂಬತ್ತು ಮುಕ್ಕಾಲು ತನಕನೂ ಆಗುತ್ತೆ. ಹತ್ತು ಗಂಟೆಯೂ ಆಗ್ಬೋದು ಜನದ ಆಧಾರದ ಮೇಲೆ.
ಓಹೋ, ರಾತ್ರಿ.
ಇದು ಪ್ರತಿ ಗುರುವಾರವೂ ಪ್ರತಿ ಪ್ರತಿ ಗುರುವಾರವೂ ನಡೆಯುವಂತಹ ಒಂದು ಪೂಜಾ ಕೈಂಕರ್ಯಗಳು. ಹಾಗೆ ಮಂದಿರದಲ್ಲಿ ವಿಶೇಷವಾಗಿ ಒಂದು ವರ್ಷದಲ್ಲಿ ನಾಲ್ಕು ವಿಶೇಷ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ. ಬಾಬಾರವರ ಮಹಾಸಮಾಧಿ ದಿನ ಆರಾಧನಾ ಮಹೋತ್ಸವ, ಹಾಗೆ ಬಾಬಾರವರ ಗುರುಪೂರ್ಣಿಮೆ ಮಹೋತ್ಸವ, ಮತ್ತು ರಾಮನವಮಿ, ಹಾಗೆ ದತ್ತ ಜಯಂತಿ. ಇದು ನಾಲ್ಕು ವರ್ಷಕ್ಕೆ ನಾಲ್ಕು ಕಾರ್ಯಕ್ರಮಗಳಾಗುತ್ತೆ. ಈ ನಾಲ್ಕು ಕಾರ್ಯಕ್ರಮಗಳಲ್ಲಿ ಗುರುಪೂರ್ಣಿಮೆಯನ್ನು ಪ್ರ ಇದೆಲ್ಲ ಕಾರ್ಯಕ್ರಮವೂ ಒಂದಿನ ಇರುತ್ತೆ.
ಹ್ಞೂ
ಆದರೆ ಗುರುಪೂರ್ಣಿಮೆ ಮಾತ್ರ ವಿಶೇಷವಾಗಿ ಎಂಟು ದಿನಗಳ ಕಾಲ ನಾವು ಮಾಡ್ತಾ ಬಂದಿದ್ದೀವಿ. ಎಂಟು ದಿನಗಳಲ್ಲಿ ಮೊದಲು ಏಳು ದಿನ ಸಾಯಿ ಸಚ್ಚರಿತ ಸಪ್ತಾಹ ಆಗುತ್ತೆ. ಪ್ರತಿ ವರ್ಷವೂ ಕೂಡ ಸಪ್ತಾಹ ಕಾರ್ಯಕ್ರಮ ಇರುತ್ತೆ. ಏಳು ದಿನಗಳ ಮೊದಲು ಗುರುಪೂರ್ಣಿಮೆಗೆ ಏಳು ದಿನ ಮೊದಲು ಕಾರ್ಯಕ್ರಮ ಸಪ್ತಾಹ ಶುರುವಾಗಿ ಏಳನೇ ದಿನ ಗುರುಪೂರ್ಣಿಮೆ ದಿನ ಕಡೆ ಆಗುತ್ತೆ ಸಪ್ತಾಹದ್ದು. ಎಂಟನೇ ದಿನಕ್ಕೆ ಉದ್ಯಾಪನ ದಿನ. ಆ ದಿನ ಬಾಬಾರವರ ಉತ್ಸವವನ್ನು ಏರ್ಪಾಡು ಮಾಡಲಾಗಿದೆ. ಉತ್ಸವ ನಗರದ ಪ್ರಮುಖ ರಾಜಬೀದಿಗಳಲ್ಲಿ ಹೋಗುತ್ತೆ. ಪ್ರತಿ ವರ್ಷವೂ ಕೂಡ ವಿಶೇಷವಾಗಿ ಎಂಟು ದಿನಗಳ ಕಾಲ ಕಾರ್ಯಕ್ರಮ ಮಾಡ್ತೀವಿ. ಪ್ರತಿದಿನವೂ ಬೆಳಗ್ಗೆ ಆರತಿ ಆಗುತ್ತೆ.
ಸ್ವಾಮಿ, ಇದು ಗುರು ಪೂರ್ಣಿಮಾಗೆ ಮೊದಲು ಎಂಟು ದಿನನ, ಗುರು ಪೂರ್ಣಿಮಾ ಆದಮೇಲೆ ಎಂಟು ದಿನ?
ಗುರುಪೂರ್ಣಿಮೆಗೆ ಮೊದಲು ಗುರುಪೂರ್ಣಿಮೆಯೂ ಸೇರಿದಂತೆ ಏಳು ದಿನ ಸಪ್ತಾಹ, ಗುರುಪೂರ್ಣಿಮೆಯವರೆಗೂ ಏಳು ದಿನ ಸಪ್ತಾಹ. ಎಂಟನೇ ದಿನಕ್ಕೆ ಎಂಟನೇ ದಿನಕ್ಕೆ ಉತ್ಸವ ಇರುತ್ತೆ.
ಗುರು ಪೂರ್ಣಿಮೆಯಂದು ಓಹೋ, ಆವತ್ತು ಗುರು ಪೂರ್ಣಿಮಾ ಬರುತ್ತೆ.
ಎಂಟನೇ ದಿನಕ್ಕೆ ಉತ್ಸವ, ಒಟ್ಟಿಗೆ ಎಂಟು ದಿನ ಕಾರ್ಯಕ್ರಮ. ಗುರುಪೂರ್ಣಿಮೆ ಮಾರನೇ ದಿವಸ ಉತ್ಸವ. ಗುರುಪೂರ್ಣಿಮೆಯವರೆಗೂ ಸಪ್ತಾಹ ಆಗುತ್ತೆ. ಪ್ರತಿದಿನವೂ ಕೂಡ ಸಾಯಂಕಾಲ ಆರು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದ್ದೇವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಹೆಸರಾಂತ ಕಲಾವಿದರುಗಳು, ಗಾಯಕರು ಎಲ್ಲರೂ ಕೂಡ ಮತ್ತು ಕೆಲವು ವಾಗ್ಮಿಗಳು ಬಂದು ನಮ್ಮ ಮಂದಿರದಲ್ಲಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ.
ಹೌದಾ?
ಹಾಂ, ಪ್ರತಿ ವರ್ಷವೂ ಕೂಡ ಏಳು ದಿನ ನಡೆಯುತ್ತೆ. ಪ್ರತಿದಿನ ಸಂಜೆ ಕಾರ್ಯಕ್ರಮ ಇರುತ್ತೆ. ಆ ಏಳು ದಿನಗಳಲ್ಲಿ ಮೊದಲ ಮೂರು ದಿನ ಹಾಸನದ ಸ್ಥಳೀಯ ಕಲಾವಿದರುಗಳಿಗೆ, ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶವನ್ನು ಕೊಡಬೇಕು ಅನ್ನೋದು ನಮ್ಮ ಶಿರಡಿ ಸಾಯಿ ಮಂದಿರದ ಆಡಳಿತ ಮಂಡಳಿಯ ಒಂದು ಅಪೇಕ್ಷೆ. ಅದರಂತೆ ಪ್ರತಿ ವರ್ಷವೂ ಮೊದಲು ಮೂರು ದಿನ ನಾವು ಸ್ಥಳೀಯ ಕಲಾವಿದರುಗಳು, ಹಾಡುಗಾರರಿರ್ಬೋದು ಅಥವಾ ಮ್ಯೂಸಿಷಿಯನ್ಸ್ ಇರ್ಬೋದು ಅಥವಾ ಇನ್ಯಾವುದೇ ಕಲಾಕ್ಷೇತ್ರಗಳಲ್ಲಿ ಅವರು ತೊಡಗಿಸಿಕೊಂಡಿರುವಂತಹ ಕಲಾವಿದರುಗಳಿಗೆ ಮೊದಲ ಮೂರು ದಿನ ಆದ್ಯತೆಯನ್ನು ಕೊಡ್ತೇವೆ. ಇನ್ನು ಆಗ ಕಲಿತಾ ಇರುವಂಥ ಮಕ್ಕಳಿರ್ಬೋದು, ಅವ್ರಿಗೂ ಕೂಡ ಒಂದು ವೇದಿಕೆಯನ್ನು ಕೊಡಬೇಕು. ನಮ್ಮ ಹಾಸನದಲ್ಲಿ ನಾವೇ ವೇದಿಕೆಯನ್ನು ಕೊಡದೋದ್ರೆ ಮತ್ತಾರು ಕೊಡೋರು?
ಅದು ಅದು ಹ್ಞೂ ಹ್ಞೂ
ಅದು ನಮ್ಮೂರಿನಲ್ಲಿ ನಾವು ನಮ್ಮ ಸ್ಥಳೀಯ ಕಲಾವಿದರಿಗೆ ಪ್ರೋತ್ಸಾಹ ಕೊಡಬೇಕು.
ಕೊಡ್ಬೇಕು, ಹೌದು.
ಯಾಕೆಂದರೆ ಇದೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೀತಾ ಇರೋ ಸಂದರ್ಭದಲ್ಲಿಯೇ ಅವ್ರಿಗೊಂದು ಅವಕಾಶ, ಒಂದು ವೇದಿಕೆಯನ್ನು ನೀಡೋದ್ರ ಮುಖಾಂತರ ಅವರಿಗೆ ಪ್ರೋತ್ಸಾಹನ ಮಾಡಬೇಕು ಅನ್ನೋದು ನಮ್ಮ ಆಡಳಿತ ಮಂಡ ಆಡಳಿತ ಮಂಡಳಿಯ ಒಂದು ಅಪೇಕ್ಷೆ.
ಮಕ್ಕಳಿಗೆ ಪ್ರೋತ್ಸಾಹ.
ಆದರೆ ಆ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷವೂ ಕೂಡ ಈಗ ಹತ್ತನೇ ವರ್ಷ ಬಾಬಾರವರ ಪ್ರಧಾನ ಮಂದಿರ ನಿರ್ಮಾಣ ಆಗಿ ಎರಡು ಸಾವಿರದ ಹದಿನೈದರಲ್ಲಿ ಆಗಿದ್ದು, ಈ ಸಲ ಇಪ್ಪತ್ತೈದು ಹತ್ತನೇ ವರ್ಷದ ದಶಮಾನೋತ್ಸವ ಕಾರ್ಯಕ್ರಮ ಈ ವರ್ಷ ನಾವು ಗುರುಪೂರ್ಣಿಮೆ ಕಾರ್ಯಕ್ರಮ ನಡೆಸ್ ಆಗ್ ಆಗ್ತಾಯಿದೆ. ಈಗಾಗಲೇ ಮೂರು ಮೂರು ದಿನ ಆಗಿದೆ, ಇವತ್ತು ನಾಲ್ಕನೇ ದಿನ ಇದೆ. ಇವತ್ತು ಕೂಡ ಚಿಕ್ಕಮಗಳೂರಿನ ಅವರು ಬಂದು ಈ ದಿನ ನಮ್ಮ ಮಂದಿರದಲ್ಲಿ ಹಾಡಲಿದ್ದಾರೆ. ಬಹಳ ವಿಶೇಷವಾದೊಂದು ಇದೆ. ಹಾಗೆ ನಾಳೆ ಇನ್ನೊಬ್ಬರು ಬರಲಿದ್ದಾರೆ. ನಾಡಿದ್ದು ಅವಧೂತರು ಆದಂಥ ವಿನಯ್ ಗುರೂಜಿಯವರು ನಾಡಿದ್ದು ಒಂಬತ್ತನೇ ತಾರೀಕು ಬಾಬಾ ಮಂದಿರದಲ್ಲಿ.
ಹಾಂ, ವಿನಯ್ ಜೂರಿ, ಹಾಂ, ವಿನಯ್ ಗುರುಜಿ ಗೊತ್ತಿದೆ. ಹಾಂ ಹಾಂ, ಅವರು ಅವರು ಹಾಂ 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 ಹಾಂ
ಹೌದೌದು, ವಿನಯ್ ಗುರೂಜಿಯವರು ಕೂಡ ನಾಡಿದ್ದು ಅವರ ಪ್ರವಚನ ಮತ್ತು ಅವರ ಆಶೀರ್ವಚನವನ್ನು ನಾಡಿದ್ದು ಬಂದು ಆಶೀರ್ವಚನ ಮಾಡ್ತೀವಿ ಅಂತ ಹೇಳಿ ಅವರು ನಾವು ವಿನಂತಿ ಮಾಡಿದಾಗ ಒಪ್ಕೊಂಡು ಬರೋದಕ್ಕೆ ಮಾಡಿದ್ದಾರೆ.
ಹ್ಞೂ
ನಮಗೆಲ್ಲರಿಗೂ ಬಹಳ ಅಷ್ಟು ಸಂಗತಿ. ಯಾಕೆಂದರೆ ಅಂಥ ಒಬ್ಬರು ಗುರು ಸದೃಶರಾದಂಥವ್ರು ಬಂದು ನಮ್ಮ ಮಂದಿರದಲ್ಲಿ ಪ್ರವಚನ ಅಥವಾ ಅದನ್ನು ಪ್ರವಚನ ಅನ್ನೋದಕ್ಕಿಂತಲೂ ಅವರನ್ನು ಆಶೀರ್ವಚನ ಅಂತ ಹೇಳೋದು ಉತ್ತಮ ಅಂತ ಅನ್ನಿಸ್ತೀನಿ. ಅವತ್ತು ಒಂಬತ್ತನೇ ತಾರೀಕು ಅವ್ರದ್ದು ಕಾರ್ಯಕ್ರಮ ಇದೆ. ಹತ್ತನೇ ತಾರೀಕು ಗುರುಪೂರ್ಣಿಮಾ ಬೆಳಗ್ಗೆ ಆರು ಹದಿನೈದು ರಿಂದ ರಾತ್ರಿ ಹತ್ತು ಗಂಟೆವರೆಗೂ ಮಂದಿರ ನಿರಂತರವಾಗಿ ತೆರೆದಿರುತ್ತೆ. ಮಧ್ಯಾಹ್ನ ಮಧ್ಯಾಹ್ನ ಬಾಗಿಲಾಕೋದಿಲ್ಲ. ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಅದು ಅವಕಾಶ ಇದೆ. ಬರುವಂಥ ಬರ ಎಲ್ಲ ಭಕ್ತಾದಿಗಳು ಕೂಡ ಅವಕಾಶ ಇದೆ.
ಹ್ಞೂ
ಅವರೆಲ್ಲರೂ ಯಾರೂ ಕೂಡ ಎಲ್ಲ ಸಕಲ ವ್ಯವಸ್ಥೆಗಳು ಕೂಡ ನಾವು ಮಾಡಿದ್ದೀವಿ.
ಹ್ಞೂ
ಏನಂದರೆ ಬ್ಯಾರಿಕೇಟ್ ಇರ್ಬೋದು, ಬ್ಯಾರಿಕೇಟ್ನ ವ್ಯವಸ್ಥೆ ಇರ್ಬೋದು, ಊಟ ಪ್ರಸಾದ ವ್ಯವಸ್ಥೆ ಇರ್ಬೋದು.
ಹ್ಞೂ ಹ್ಞೂ
ನಮ್ಮ ಮಂದಿರದಲ್ಲಿ ಒಂದು ಶಕ್ತಿ ಬಾಬಾವರ ಅನುಗ್ರಹದಿಂದ ಇದೆ ಅಂದರೆ ಸಾಯಿ ಸೇವಕರ ಹುಡುಗರು, ಆ ಹುಡುಗರು ಬಹಳ ಶಕ್ತಿಯುತವಾಗಿ ಕೆಲಸ ಮಾಡ್ತಾರೆ ಮಾತ್ರ. ಅದನ್ನೆಲ್ಲ ನಾವು ಹೇಳಲೇಬೇಕು. ಯಾಕೆಂದರೆ ಆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಅವತ್ತು ಸೈನಿಕ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಪ್ರತಿ ವರ್ಷವೂ. ಅದರಲ್ಲೂ ವಿಶೇಷವಾಗಿ ಈ ವರ್ಷ ಗುರು ಗುರುವಾರವೇ ಗುರುಪೂರ್ಣಿಮೆ ಬಂದಿರೋದು ಬಹಳ ವಿಶೇಷವಾಗಿದೆ. ಅದು ಎಲ್ಲ ಕಡೆ ಎಲ್ಲ ಟಿ ವಿಗಳಲ್ಲಿಯೂ ಕೂಡ ಅವರು ಗುರುದರ್ಶನ ಮಾಡಬೇಕು ಅನ್ನೋ ಒಂದು ವಿಚಾರವೂ ಕೂಡ ಹೇಳಿರೋದ್ರಿಂದ ನಾವು ನಾವು ಬಹಳ ಎಚ್ಚರಿಕೆಯಿಂದ ಇದ್ದೀವಿ. ಈ ವರ್ಷ ನಾವು ಆಂಬುಲೆನ್ಸ್ನ ವ್ಯವಸ್ಥೆಯನ್ನು ಕೂಡ ಒಂದು ನಾವು ನಮ್ಮ ಟ್ರಸ್ಟ್ನ ವತಿಯಿಂದ ಯಾ ಯಾವ್ದಾದ್ರು ಏನು ಅನುಕ ಅನಾನುಕೂಲ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅಂಬ ಮುನ್ನೆಚ್ಚರಿಕೆ ಕ್ರಮವಾಗಿ ಆಂಬುಲೆನ್ಸನ್ನು ವ್ಯವಸ್ಥೆಯನ್ನು ಇಟ್ಟಿದ್ದೇವೆ.
ಏನಾದರೂ ಅನಾನುಕೂಲ ಆದರೆ ಮುನ್ನೆಚ್ಚರಿಕೆ.
ಅದನ್ನು ಮಾಡ್ಕೊಂಡಿದ್ದೇವೆ. ಅದಕ್ಕೆ ವಾಲಂಟಿಯರ್ ಆಗಿ ಡಾಕ್ಟರ್ಗಳು ಕೂಡ ನಾವು ಇರ್ತೀವಿ ಅಂತ ಹೇಳಿ ಒಂದು ನಾಲ್ಕೈದು ಜನ ಡಾಕ್ಟರ್ಗಳು ಕೂಡ ಅವರು ವ್ಯವಸ್ಥಿತವಾಗಿ ನಾವು ಆ ದಿನ ಆಂಬುಲೆನ್ಸ್ ಇದೆಯಾ ನಾವು ಇರ್ತೀವಿ, ವಾಲ ವಾರಿಯರಾಗಿ ಬರ್ತೀವಿ, ನಾವು ನಿಂತಿರ್ತೀವಿ ನಿಮ್ಮ ಜೊತೆಯಲ್ಲಿ ಅಂತ ಹೇಳಿ ಅವರು ಕೂಡ ನಮ್ಮ ಜೊತೆಯಲ್ಲಿ ಸ್ಪಂದನೆ ಮಾಡಿ ನಮಗೆ ಕೈ ಜೋಡಿಸಿದ್ದಾರೆ.
ಅದ್ಭುತ, ಅದ್ಭುತ.
ಹಾಗೆ ಫೈರ್ನವರು ಕೂಡ ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ ಈ ವರ್ಷದಲ್ಲಿ.
ಓಹೋ
ಯಾವುದೇ ರೀತಿಯಾದಲ್ಲಿ ಇಲ್ಲಿಯೂ ಏನೂ ತೊಂದರೆ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಬಹಳ ಮುನ್ನೆಚ್ಚರಿಕೆ ಕ್ರಮವಾಗಿ ಫೈರಿಂದನೂ ಕೂಡ ನಾವು ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಆಮೇಲೆ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಅಥವಾ ಬರುವಂಥ ಭಕ್ತಾದಿಗಳಿಗೆ ಬ್ಯಾರಿಕೇಟಿನ ವ್ಯವಸ್ಥೆ ಇರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಸಕಲ ಸಿದ್ಧತೆಗಳನ್ನು ಕೂಡ ನಾವು ಈ ವರ್ಷ ನಾವು ಮಾಡ್ಕೊಂಡಿದ್ದೀವಿ.
ಓಹೋ.
ಹಾಗೆ ಮನ್ ನಮಗೆ ಜಿಲ್ಲಾಡಳಿತವೂ ಕೂಡ ಬಹಳ ನಮಗೆ ಸ್ಪಂದನೆ ಮಾಡಿದ್ದಾರೆ. ಡಿ ಸಿ ಅವರು ಇರ್ಬೋದು, ಡಿ ಸಿ ಅವರನ್ನು ನಾವು ಕೇಳಿದಾಗ ಅವರು ಕೂಡ ಭಾಳ ಉತ್ತಮ ರೀತಿಯಲ್ಲಿ ಸ್ಪಂದನೆ ಮಾಡಿದ್ದಾರೆ. ಹಾಗೆ ಎಸ್ ಪಿ ಅವರು ಇರ್ಬೋದು, ಎಸ್ ಪಿ ಮೇಡಮ್ ಕೂಡ ಬಹಳ ನಮಗೆ ಸ್ಪಂದನೆ ಮಾಡಿ ಅವರ ಎಲ್ಲ ಅಧಿಕಾರಿ ವರ್ಗದವರಿಗೆ ಎಲ್ಲ ಸಹಕಾರ ಕೊಡುವಂತ ಅವರು ಹೇಳಿದ್ದಾರೆ. ಪೊಲೀಸ್ ಸಿಬ್ಬಂದಿ ನಮಗೆ ಪ್ರತಿ ವರ್ಷವೂ ಕೂಡ ಹತ್ತು ವರ್ಷಗಳಿಂದ ನಾವು ಮಾಡ್ತಾ ಇರುವಾಗ ಭಾಳ ಉತ್ತಮ ರೀತಿಯಲ್ಲಿ ಸಹಕಾರವನ್ನು ಮಾಡಿದ್ದಾರೆ. ಇಲ್ಲಿನ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಇನ್ಸ್ಪೆಕ್ಟರ್ ಇರ್ಬೋದು, ಎಲ್ಲ ರೀತಿಯಲ್ಲಿಯೂ ಕೂಡ ಹಾಸನ ನಗರಸಭೆ ಕೂಡ ನಮಗೆ ಭಾಳ ಉತ್ತಮವಾಗಿ ಸ್ಪಂದಿಸ್ತಾ ಇದೆ. ಆ ನಗರಸಭೆಯ ಈಗಿನ ಅಧ್ಯಕ್ಷರು ಇರ್ಬೋದು, ನಮ್ಮ ಹಾಸನದ ಎಮ್ ಎಲ್ ಎ ಅವರು ಇರ್ಬೋದು, ಎಂ ಪಿ ಅವರು ಇರ್ಬೋದು, ಇದೆಲ್ಲವೂ ಕೂಡ ಎಲ್ಲರ ಭಾಳ ನಮಗೆ ಬಹಳ ಅನುಕೂಲಕರವಾಗಿ ನಮಗೆ ಮಾಜಿ ಎಮ್ ಎಲ್ ಎ ಅವರು ಇರ್ಬೋದು, ಅವರೆಲ್ಲರೂ ಕೂಡ ನಮಗೆ ಬಹಳ ಸಹಕಾರ ಕೊಡ್ತಾ ಇದ್ದಾರೆ. ನಮಗೆ ಎಲ್ಲರೂ ಕೂಡ ಇಲ್ಲಿ ಸರ್ವೇ ಜನ ಸುಖಿನೋ ಭವಂತು, ಎಲ್ಲ ವರ್ಗದವರು ಎಲ್ಲ ರೀತಿಯಲ್ಲಿ ಎಲ್ಲರಿಗೂ ಕೂಡ ನಮಗೆ ಸಮಾನವಾದಂಥದ್ದು ಇದೆ. ನಮಗೆ ಇಲ್ಲಿ ಕೇವಲ ಆಧ್ಯಾತ್ಮಿಕ ಮತ್ತು ಮತ್ತು ದೈವಿಕ ಶಕ್ತಿಯ ಕೇಂದ್ರ ಮಾತ್ರ. ಬರುವ ಎಲ್ಲರೂ ಕೂಡ ಈ ಬಾಬಾ ಮಂದಿರದ ಭಕ್ತಾದಿಗಳು ಅನ್ನುವಂಥ ಒಂದು ಮನೋಭಾವನೆಯಲ್ಲಿ ನಾವೆಲ್ಲರನ್ನೂ ಕೂಡ ಪ್ರೀತಿಯ ಮತ್ತು ಆದರದಿಂದ ಗೌರವಿಸ್ತೇವೆ. ಆ ರೀತಿಯಲ್ಲಿ ನಾವು ನಡ್ಕೊಂಡಿರೋದ್ರಿಂದಲೇ ಏನೋ ಅದನ್ನು ಭಗವಂತ ನಮಗೆ ಆ ಅನುಗ್ರಹ ಮಾಡಿದ್ರಿಂದ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಸ್ಪಂದನೆಯನ್ನು ಮಾಡ್ತಾ ಇದ್ದಾರೆ.
ಸ್ವಾಮಿ, ಇವಾಗ ಎರಡು, ಒಂದು ಭಕ್ತಾದಿಗಳಿಗೆ ಏನು ಹೇಳ್ತೀರಾ? ಮೊದಲನೇದು
ಭಕ್ತಾದಿಗಳು ದಯಮಾಡಿ ನಾವೊಂದು ವಿನಂತಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ಈ ಗುರುಪೂರ್ಣಿಮೆ ವಿಶೇಷವಾಗಿ ಗುರುವಾರವೇ ಬಂದಿದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂಥ ಸಾಧ್ಯತೆಯೂ ಕೂಡ ಇದೆ. ನಾವು ನೀವು ನಾನು ಹಾಸನ ಬಾಬಾ ಮಂದಿರ ಅಂತಲೇ ಹೇಳಲ್ಲ, ಇನ್ನೆಲ್ಲಿಯೂ ಕೂಡ ಬಾಬಾ ಮಂದಿರಕ್ಕೆ ಹೋದರೂ ಕೂಡ ಎಲ್ಲ ಕಡೆಯೂ ರಶ್ ಇರುತ್ತೆ. ದಯಮಾಡಿ ತಾವೆಲ್ಲರೂ ಕೂಡ ಸೌಮ್ಯ ರೀತಿಯಿಂದ ಶಿಸ್ತುಬದ್ಧವಾಗಿ ಕ್ಯೂನಲ್ಲಿ ಬಂದು ತಾವೆಲ್ಲರೂ ಬಾಬಾವರ ದರ್ಶನ ಮಾಡಿ.
ಹ್ಞೂ ಹ್ಞೂ
ಯಾಕೆಂದರೆ ಸಂಪೂರ್ಣವಾಗಿ ಮಂದಿರ ತೆರೆದೋರೋದ್ರಿಂದ ಯಾರಿಗೂ ಕೂಡ ಅನಾನುಕೂಲ ಆಗದಲ್ಲೇ ಇರೋ ರೀತಿಯಲ್ಲಿ ನಾವೆಲ್ಲ ಕೂಡ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಹಾಂ
ತಾವೆಲ್ಲರೂ ಸಮಾಧಾನ ರೀತಿಯಲ್ಲಿ ಬಂದು ಬಾಬಾರ ದರ್ಶನ ಸರತಿ ಸಾಲಿನಲ್ಲಿ ಬಂದು ದರ್ಶನ ಮಾಡಿದರೆ ಖಂಡಿತವಾಗಿಯೂ ಕೂಡ ನಿಮಗೂ ಒಳ್ಳೆಯದು, ನಮ್ಮ ಬ ಮಂದಿರಕ್ಕೂ ಕೂಡ ಒಳ್ಳೆಯ ಹೆಸರು ಬರುತ್ತೆ. ಯಾರಿಗೂ ಇದರಿಂದ ತೊಂದರೆ ಆಗೋದು ಬೇಡ ಅನ್ನೋದು ನಮ್ಮ ಉದ್ದೇಶ.
ತೊಂದರೆ ಆಗೋದು.
ದಯಮಾಡಿ ಎಲ್ಲರೂ ಕೂಡ ಸಹಕಾರ ಮಾಡಿ ಅಂತ ಕೇಳ್ತೀನಿ. ಸಾಯಿರಾಮ್.
ಎರಡನೇದು, ನಿಮ್ಗೆ ಯಾರಾದರೂ ದೇಣಿಗೆ ಕೊಡಬೇಕಾದ್ರೆ, ನಿಮ್ಮ ಮಂಡಳಿಗೆ ಏನಾದರೂ ದೇಣಿಗೆ ಕೊಡಬೇಕಾದ್ರೆ ನಿಮ್ಮ ಫೋನ್ ನಂಬರ್ ಏನಾದರೂ ಇದ್ದರೆ, ಯಾರಾದರೂ ಏನಾದರೂ ಫೋನ್ಪೇ ಗೂಗಲ್ ಪೇ ಮಾಡೋರಾದರೆ.
ಅಲ್ಲ, ಈ ದೇಣಿಗೆ ವಿಚಾರವಾಗಿ ಬಂದಾಗ ಇದು ನಾವು ಎಲ್ಲಿಯೂ ಕೂಡ ಯಾರನ್ನು ನಾವು ಇದುವರೆಗೂ ಕೂಡ ಕೇಳಿ ಹೋಗಿ ಕೇಳಿದ್ದಿಲ್ಲ, ಯಾರನ್ನೂ ಇದುವರೆಗೂ ಕೂಡ ನಾವು ಕೇಳಿದ್ದಿಲ್ಲ.
ಹಾಂ, ಕೇಳೋದಿಲ್ಲ. ಹಾಂ ಹಾಂ
ಮ ಭಗವಂತ ಅವರೇ ಅನುಗ್ರಹದಿಂದ, ಅವರು ಅನುಗ್ರಹದಿಂದ ಇದು ನಡೀತಾ ಇರೋದ್ರಿಂದ ಇದನ್ನು ನಾವು ನಾವು ವಿನಯ್ ಗುರೂಜಿಯವರನ್ನು ಕರೆಯೋಕ್ಕೆ ಹೋದಾಗ ಒಂದು ಒಳ್ಳೆ ಮಾತನ್ನು ಹೇಳಿದ್ರು.
ಹಾಂ
ನಾವು ಅದನ್ನು ನಿಜವಾಗಿಯೂ ಕೂಡ ಅದನ್ನು ನಮಗೂ ಗೊತ್ತಿಲ್ಲ ಅದೇನು ಅಂತಾಳೆ.
ಹಾಂ ಹ್ಞೂ ಹಾಂ
ಅವರು ಹೇಳಿದ್ದು ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮಂದಿರ ಅದು ಬಾಬಾವರ ಮಂದಿರ ಇದೆಯಲ್ಲ, ಹಾಸನದ ಈ ಬಾಬಾ ಮಂದಿರ, ಇದು ಯಾವುದೇ ಒಬ್ಬ ಹಣವಂತ ನಿರ್ಮಾಣ ಮಾಡಿದ ಮಂದಿರ ಇಲ್ಲ, ಇದು ಎಲ್ಲ ಗುಣವಂತರು ಮಾಡಿರುವಂಥ ಮಂದಿರ.
ಹಾಂ ಹಾಂ ಹಾಂ
ಇಲ್ಲಿ ಬರುವಂಥ ಎಲ್ಲರೂ ಎಲ್ಲರೂ ಕೂಡಿ ಜೋಡಿಸಿ ಇದನ್ನು ಮಾಡಿರುವಂಥದ್ದು ಆಗಿರೋದ್ರಿಂದ ಇಲ್ಲೊಂದು ವಿಶೇಷವಾದ ಶಕ್ತಿ ಇದೆ ಅಂತ ಅಂದು ಹೇಳಿ ಅವರೊಂದು ಅನುಗ್ರಹ ರೂಪದಲ್ಲಿ ಒಂದು ಮಾತನ್ನು ಹೇಳಿದರು.
ಅದ್ಭುತ ಅದ್ಭುತ. ಹಾಂ
ಖಂಡಿತವಾಗಿಯೂ ಕೂಡ ಇಲ್ಲಿ ಆ ನಮ್ಮ ಮಂದಿರದಲ್ಲಿ ಎಲ್ಲಿಯೂ ಕೂಡ ನಮಗೆ ಒಂದು ಲಕ್ಷ ಕೊಟ್ಟಂಥ ವ್ಯಕ್ತಿಯೂ ಭಕ್ತನು ಒಂದೇ, ಒಂದು ರೂಪಾಯಿ ಕೊಟ್ಟಂತಹ ಭಕ್ತರು ಒಂದೇ.
ಹ್ಞೂ
ಆ ಒಂದು ನಿಟ್ಟಿನಲ್ಲಿ ಎಲ್ಲಿಯೂ ಕೂಡ ಯಾರದೇ ಒಬ್ಬರದ ಹೆಸರನ್ನು ನಾವು ಇಲ್ಲಿ ಮಂದಿರದಲ್ಲಿ ಹಾಕಿಲ್ಲ.
ಹ್ಞೂ
ಈ ಮಂದಿರ ಕೊಟ್ಟಿರೋಂಥದ್ದು ಏನಂದರೆ, ಇದು ಒಂದು ವಿಶೇಷ. ಇದೊಂದು ಬಾಬಾ ಮಂದಿರಕ್ಕೆ ಜಾಗವನ್ನು ಕೊಟ್ಟಿದ್ದಾರೆ.
ಹಾಂ
ಎಪ್ಪತ್ತೈದು ನೂರ ಐವತ್ತು ಅಳತೆಯ ಈ ನಿವೇಶನದಲ್ಲಿ ಈ ಬಾಬಾ ಮಂದಿರ ನಿರ್ಮಾಣ ಆಗಿದೆ.
ಹ್ಞೂ
ಇದರ ನಿರ್ಮಾಣಕ್ಕೆ ಜಾಗವನ್ನು ಕೊಟ್ಟದ್ದು ಮಹಾದಾನಿಗಳಾದಂತಹ ಪ್ರಭಾವತಿ ಮತ್ತು ವಿನಾಯಕ ದಂಪತಿಗಳು ಅವರು ಅಮೇರಿಕಾದ ಕ್ಯಾಲಿಫೋರ್ನಿಯಾನಲ್ಲಿ ಈಗ ಅವರು ಭಗವಂತನ ಸನ್ನಿಧಾನದಲ್ಲಿದ್ದಾರೆ. ಅವರು ಅವರ ಮಕ್ಕಳೆಲ್ಲರೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ, ಆರೋಗ್ಯ, ಐಶ್ವರ್ಯ, ಸುಖ ಸಮೃದ್ಧಿ, ನೆಮ್ಮದಿಯನ್ನು ಕೊಡಲಿ ಅಂತ ನಾವು ಮಂದಿರದ ಪರವಾಗಿ ಪ್ರಾರ್ಥನೆ ಮಾಡ್ತೇನೆ. ಇದನ್ನು ಅವರು ಬಹಳ ಪ್ರೀತಿಯಿಂದ, ಒಂದು ಆಪ್ಯಾಯತೆಯಿಂದ ಈ ಮಂದಿರದ ಜಾಗವನ್ನು ಕೊಟ್ಟಿದ್ದಾರೆ. ನಾವಿಲ್ಲಿ ಯಾವುದೇ ರೀತಿಯಾದಂತಹ ಕಮರ್ಷಿಯಲ್ ಆಕ್ಟಿವಿಟೀಸನ್ನು ಮಾಡೋಲ್ಲ ಅನ್ನೋದು ಒಂದು ನಮ್ಮ ಒಂದು ನಿರ್ಧಾರ, ನಮ್ಮ ಸಂಸ್ಥೆಯ ನಿರ್ಧಾರ, ನಮ್ಮ ಕಮಿಟಿ ನಿರ್ಧಾರ. ಈ ದೇವಾಲಯ ಇರುವಂಥ ಸ್ಥಳವನ್ನು ವಿನಾಯಕ ಮತ್ತು ವಿನಾ ಪ್ರಭಾವತಿ ಮತ್ತು ವಿನಾಯಕ ದಂಪತಿಗಳು ಕೊಟ್ಟಿದ್ದಾರೆ. ಶ್ರೀಯುತ ವಿನಾಯಕ ಮತ್ತು ದಂಪತಿಗಳು ಅಮೇರಿಕಾದ ಅಮೇರಿಕಾದಲ್ಲಿದ್ದರೆ ಅವರು ಇವಾಗ ಇಲ್ಲ. ಅವರ ಮಕ್ಕಳಾದಂತಹ ರವಿ ವಿನಾಯಕ, ಶಿಶು ವಿನಾಯಕ ಅವರ ಅವರು ಈಗ ನಮಗೆ ಅಮೇರಿಕಾದಿಂದಲೇ ನಮಗೆಲ್ಲರೂ ಕೂಡ ಅವರು ಪಾಪ ಚೆನ್ನಾಗಿ ನಮಗೆ ಎಲ್ಲ ರೀತಿಯಲ್ಲೂ ಸಹಕಾರವನ್ನು ಕೊಡ್ತಾಯಿದ್ದಾರೆ. ಅವರ ಒಂದು ಸಹಕಾರದಿಂದ ಈ ಮಂದಿರ ಸಿಕ್ ಜಾಗ ನಿವೇಶನ ಸಿಕ್ಕಿದೆ. ಇದು ಸಿಕ್ಕಿದ್ದೇ ಒಂದು ನಮಗೆ ಒಂದು ಆಶ್ಚರ್ಯ, ಪವಾಡ ಅಂತಲೇ ಹೇಳಬೇಕು.
ಹಾಂ
ಯಾಕೆಂದರೆ ನಾವು ಜಾಗವನ್ನು ನೋಡಬೇಕು ಅಂತೇಳಿ ಹೋಗುವ ಬಾಬಾ ಮಂದಿರಕ್ಕೆ ಅಂತ ಆಲೋಚನೆ ಮಾಡೋ ಸಂದರ್ಭದಲ್ಲಿ ನಮಗೆ ಒಂದು ಟೆನ್ ಬೈ ಟೆನ್ ಸಿಕ್ಕಿದರೆ ಸಾಕಪ್ಪ ಅಂತ ಅನ್ ಅಂದ್ಕೊಳ್ತಾ ಇದ್ವಿ.
ಓ
ಅಂದರೆ ಆ ಥರ ಮನಸ್ಥಿತಿ, ಅಯ್ಯೋ ಎಲ್ಲಿ ಸಿಗುತ್ತೆ ಯಾ.
ಅಷ್ಟಕ್ಕಷ್ಟು ಜಾಗ ಸಿಕ್ಕರೆ ಚಿಕ್ಕದಾಗಿ ಒಂದು ಗುಡಿ ಕಟ್ಟ. ಹಾಂ ಹಾಂ
ಆದರೆ ಇದು ಜಾಗವನ್ನು ಭಗವಂತ ಮೂವತ್ತೈದು ವರ್ಷನೇ ಹಿಂದೆಯೇ ಬಾಬಾವರು ನಿರ್ಧಾರ ಮಾಡ್ಕೊಂಡಿದ್ರು ಅಂತ ಹೇಳಿ ಆನಂತರ ನಮಗೆ ಗೊತ್ತಾಗಿದ್ದು.
ಹಾಂ ಅದು ಹೆಂಗೆ ಅದ್ರ ಕತೆ ಹೇಳಿ.
ಹಾಂ, ಅದನ್ನು ಕತೆ ಏನಂದರೆ, ಪ್ರಭಾವತಿ ಪ್ರಭಾವತಿ ಅಮ್ಮ ಅವರು ಅವರು ದೇಹ ತ್ಯಜಿಸುವಾಗ ಅವರ ಯಜಮಾನರಾದಂತಹ ವಿನಾಯಕ ಸರ್ ಅವ್ರಿಗೆ ಅವ್ರು ಕೇಳಿದ್ರು, ಹೇಳಿದ್ರಂತೆ, ಇದನ್ನು ಬಾಬಾ ಮಂದಿರಕ್ಕೆ ಈ ನಿವೇಶನ ಕೊಡಬೇಕು ಅಂತ, ಈ ಜಾಗವನ್ನು ಕೊಡಬೇಕು ಅಂತ ಹೇಳಿ.
ಹಾಂ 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 ಮೈಯೆಲ್ಲ ಜುಮ್ ಅಂದ್ಬಿಡ್ತೀವಿ ನಿಮ್ಮ ಮಾತು ಕೇಳಿ ನಮಗೆ.
ಹಾಂ, ಅಂಥ ಒಂದು ಪುಣ್ಯ ಆತ್ಮಗಳು ಅವರು.
ಹ್ಞೂ
ಅಂಥವರು ಅವ್ರು ಹೇಳಿದ ನಮಗೆ ಗೊತ್ತಿಲ್ಲ, ಅವರು ಅಮೇರಿಕಾನಲ್ಲಿದ್ದಾರೆ. ನಾವು ಜಾಗದ ಬಗ್ಗೆ ಯೋಚನೆ ಮಾಡೋ ಸಂದರ್ಭದಲ್ಲಿ ಅವ್ರು ಕೊಡ್ತಾರೆ ಅಂತಾಯಿತು.
ಹ್ಞೂ
ನಾವು ಒಂದೇ ಒಂದು ಅವ್ರಿಗೆ ಒಂದು ಮೇಲ್ ಹಾಕಿದ್ದು, ರಾತ್ರಿ ಹತ್ತು ಗಂಟೆನಲ್ಲಿ ಮೇಲ್ ಹಾಕಿದ್ದೀವಿ, ನಾವು ಬಾಬಾ ಮಂದಿರ ನಿರ್ಮಾಣವನ್ನು ಮಾಡಬೇಕು ಅಂತ ಹೇಳಿ ಇದ್ದೀವಿ, ಯಾವುದೇ ರೀತಿಯಾದ ಕಮರ್ಷಿಯಲ್ ಆ್ಯಕ್ಟಿವಿಟೀಸನ್ನು ಮಾಡೋದಿಲ್ಲ, ನಿರ್ಮ ನೀವು ತಾವೇನಾದ್ರು ಈ ಸ್ಥಳ ಈ ಸ್ಥಳವನ್ನು ಕೊಡೋದಾದರೆ ನಾವಲ್ಲಿ ಬಾಬಾ ಮಂದಿರ ನಿರ್ಮಾಣ ಮಾಡ್ತೀವಿ ಅಂತ ಅಷ್ಟೇ.
ಹ್ಞೂ
ಎರಡು ಮೂರು ಲೈನ್ಗಳ ಒಂದು ಇಮೇಲು. ಅದಕ್ಕೆ ಬೆಳಗ್ಗೆ ನಮಗೆ ಆರು ಗಂಟೆಗೆ ವಾಪಸ್ ರಿಪ್ಲೈ ಬಂದಿದೆ. ಏನಂದರೆ, ನಿಮ್ಮ ನಿಮಗೆ ನಾವು ನಿಮ್ಮ ಟ್ರಸ್ಟ್ಗೆ ನಾವು ಬಾಬಾ ಈ ಜಾಗವನ್ನು ಬಾಬಾ ಮಂದಿರ ನಿರ್ಮಾಣ ಮಾಡಿ ಕೊಡ್ತೀವಿ, ನೀವು ಮೆಚ್ಚಿನ ವಿವರಗಳಿಗೆ ಅವ್ರ ಬೀಗರು ಇಲ್ಲಿದ್ದರೆ ಅವರನ್ನು ಸಂಪರ್ಕ ಮಾಡಿ ಅಂತೇಳಿ.
ಹ್ಞೂ ಹ್ಞೂ
ಅವ್ರ ಬೀಗರು ನಮ್ಮ ಇವಾಗಿನ ನಮ್ಮ ಟ್ರಸ್ಟಿನ ಅಧ್ಯಕ್ಷರೇನಿದ್ದಾರೆ ಅವರೇ ಅವ್ರ ಬೀಗರು.
ಹಾಂ ಹಾಂ
ಅವರನ್ನು ಹಿರಿಯರು, ತೊಂಬತ್ತೆರಡು ತೊಂಬತ್ತ್ಮೂರು ವರ್ಷದ ಹಿರಿಯ ಹಿರಿಯರು ಅವರೇ ಈಗಲೂ ಕೂಡ ನಮಗೆ ಅಧ್ಯಕ್ಷರು.
ಹ್ಞೂ
ಆದರೆ ಇವತ್ತಿಯೂ ಕೂಡ ಅವರು ಬಹಳ ಒಂದು ಅದ್ಭುತವಾಗಿ ನಿರ್ವಹಣೆಯನ್ನು ಮಾಡ್ತಾಯಿದ್ದಾರೆ. ಅಧ್ಯಕ್ಷರು ಅಂತ ಹೇಳಿದ್ರೆ ನಮಗೆ ಅಪಾರವಾದ ಗೌರವ.
ಹ್ಞೂ
ಅಂಥ ಒಂದು ವ್ಯಕ್ತಿ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದಾರೆ ಅನ್ನೋಕ್ಕೆ ಹೆಣ್ಕೊಳ್ಳೋಕ್ಕೆ ನಮಗೊಂದು ಹೆಮ್ಮೆ.
ಹ್ಞೂ
ಅವರು ನಿವೃತ್ತ ರೈಲ್ವೆ ಆಫೀಸರ್ ಅವರು, ಅಂಥ ದೊಡ್ಡ ವ್ಯಕ್ತಿಯವರು ಅವರು.
ಹ್ಞೂ ಹ್ಞೂ ಹ್ಞೂ.
ಅವರ ನೇತೃತ್ವದಲ್ಲಿ ಈ ಟ್ರಸ್ಟು ನಡೀತಾ ಇದೆ.
ಧನ್ಯವಾದಗಳು ಸ್ವಾಮಿ. ಸ್ವಾಮಿ ಧನ್ಯವಾದಗಳು. ತಮ್ಮ ಹೆಸರು ಸ್ವಾಮಿ?
ಸೂರ್ಯಪ್ರಕಾಶ್, ನಾನು ಉಪಾಧ್ಯಕ್ಷ, ಟ್ರಸ್ಟಿನ ಉಪಾಧ್ಯಕ್ಷ.
ಸರ್, ಹ್ಞೂ ಹ್ಞೂ ಧನ್ಯವಾದಗಳು ಸ್ವಾಮಿ. ತಾವು?
ನೀಲಕಂಠ ಅಂತ ಟ್ರಸ್ಟಿ.
ಟ್ರಸ್ಟಿ ಆಗಿದ್ದಾರೆ. ಭಕ್ತಾದಿಗಳೇ ನೋಡಿದ್ರಲ್ಲ, ಈ ದೇವಾಲಯದ ನಾನು ಒಳಗಡೆ ಬಂದಾಗ ಇಲ್ಲಿ ಬೇರೆ ದೇವಾಲಯಗಳಂದ್ರೆ ಏನು ಮಾಡ್ತಾರೆ, ಉಂಡಿ ಇಕ್ಕಿರ್ತಾರೆ, ದುಡ್ಡನ್ನು ಕಲೆಕ್ಷನ್ ಮಾಡೋದಿರ್ತಾರೆ. ಅಥವಾ ಇವರು ಅರ್ಚಕರು ಕೂಡ ನಾನು ಅವ್ರು ಕೇಳಿದೆ, ನಿಮ್ಗೇನಾದರೂ ಹಣದ ವ್ಯವಸ್ಥೆ ಬೇಕಾದರೆ ಫೋನ್ ನಂಬರ್ ಹೇಳಿ ಅಂತ. ಅವ್ರು ಹೇಳಿದ್ರು, ಅದ್ರ ವ್ಯವಸ್ಥೆನೇ ಅದರ ನಮಗೆ ಅದು ಪ್ರಯಾಗನೇ ಬಂದಿಲ್ಲ, ನಮಗೆ ಜನಗಳು ತಾವಾಗೇ ಬಂದು ಕೊಡ್ತಾಯಿದ್ದಾರೆ ಅಂತ. ಈ ಇವ್ರ ಮಾತುಗಳಿಂದ ನಮ್ಗೆ ಅರ್ಥ ಆಗ್ತಾಯಿದೆ ಇಲ್ಲಿ ಭಕ್ತಿಯಿಂದ ಎಷ್ಟು ಭಕ್ತಿ, ಎಷ್ಟು ಶ್ರದ್ಧೆಯಿಂದ ಕೆಲಸ ಮಾಡ್ತಾಯಿದ್ದಾರೆ ಅಂತ. ಆಮೇಲೆ ಇಷ್ಟೇ ಅಲ್ಲ, ಈ ಸ್ವಾಮಿಗಳ ಹತ್ರ ಅರ್ಚಕರ ಹತ್ರ ನಾನು ಮಾತಾಡುವಾಗ ನಾನು ಮಾಡಿದೆ ಅಂತ ಎಲ್ಲೂ ಹೇಳಲೇ ಇಲ್ಲ, ಬಾಬಾ ತಾನೇ ಸ್ವಯಂ ಮಾಡಿಸ್ಕೊತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರಲ್ಲ, ಈ ಮನೋಭಾವನೆ ತುಂಬ ಮುಖ್ಯವಾದದ್ದು. ಈ ಮನೋಭಾವನೆಗೆ ನಾನು ಮನಸ್ಸೋತಿದ್ದೀನಿ. ವೀಕ್ಷಕರೇ, ನಾವು ಬಾಬಾ ದರ್ಶನ ಪಡೆದು ಅಲ್ಲಿ ಪ್ರಸಾದನೂ ಹಂಚ್ತಾ ಇದ್ದಾರೆ, ನೋಡ್ಕೊಂಬರೋಣ ಬನ್ನಿ. ತುಂಬ ಚೆನ್ನಾಗಿದೆ ವಾತಾವರಣ ಇಲ್ಲಿ, ತುಂಬ ಚೆನ್ನಾಗಿದೆ, ನೋಡೋಣ ಬನ್ನಿ. ನಂದಿರಾಜನನ್ನು ದರ್ಶನ ಪಡೆಯೋಣ.
Sai Ram Om Sai Shyam Radhe Radhe Krishna Hare Sai Ram.
ಪ್ರಸಾದ ವಿನಿಯೋಗದ ವಿಡಿಯೋವನ್ನು ಟೇಸ್ಟ್ ಆಫ್ ಉಪಹಾರದಲ್ಲಿ ರಿಲೀಸ್ ಮಾಡ್ತೀನಿ, ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮುಂದಿನ ವಿಡಿಯೋ ಪ್ರಸಾದ ವಿನಿಯೋಗ. ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ. ಶ್ರೀ ಸಾಯಿಬಾಬಾ ನಮ್ಮೆಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾರೆ, ನಾವು ಒಳ್ಳೆಯದನ್ನೇ ಬಯಸೋಣ. ಜೈ ಸಾಯಿರಾಮ್, ಜೈ ಸಾಯಿಬಾಬಾ, ಜೈ ಸಾಯಿರಾಮ್.